ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to V studio. S, Colors ಕನ್ನಡದ freeproduct ಅಂತಾನೆ ಇವಾಗ ತುಂಬಾ ಫೇಮಸ್ ಆಗ್ತಿರುವಂತಹ ಕಾವ್ಯ ಅವರು. ಅವರ ಬಗ್ಗೆ ನನ್ನ ಒಂದು ವೀಡಿಯೋಸ್ಗಳಲ್ಲಿ ತುಂಬಾ ಕಮೆಂಟ್ಸ್ಗಳನ್ನು ಹಾಕ್ತಿದ್ದೀರಾ. ಕಾವ್ಯ ಅವ್ರು ನಡ್ಕೊಳ್ತಿರುವಂಥ ರೀತಿ ಬಗ್ಗೆ ಆಗಿರ್ಬೋದು ಆ್ಯಂಡ್ ಬಿಗ್ ಬಾಸ್ ಅವ್ರಿಗೆ ಮಾಡ್ತಿರುವಂಥ favourism ಬಗ್ಗೆ ಆಗಿರ್ಬೋದು, ಸಾಕಷ್ಟು ಜನ ಕಮೆಂಟ್ಸ್ಗಳನ್ನು ಹಾಕ್ತಿದ್ದೀರಾ. ಸೊ ಆ ವಿಚಾರದ ಬಗ್ಗೆ ಮಾತಾಡೋಣ ಅಂತ ಹೇಳಿ ವಿಡಿಯೋ ಮಾಡ್ತಿದ್ದೀನಿ. ಆ್ಯಕ್ಚುಲಾಗಿ ಹೇಳಬೇಕು ಅಂತಂದರೆ ನನಗೆ ಕಾವ್ಯ ಅವ್ರ ಬಗ್ಗೆ ಮಾತಾಡೋದಕ್ಕೆ ಇಂಟ್ರೆಸ್ಟೇ ಇರಲಿಲ್ಲ. ಯಾಕೆ ಅಂತಂದರೆ ಅವರು ಅವರ ಆಟದ ಮೂಲಕ ಏನಾದರೂ ಬಿಗ್ ಬಾಸಲ್ಲಿ ಉಳ್ಕೊಂಡಿದ್ದಾರೆ ಅಂತ ಅಂದಿದ್ದಿದ್ರೆ, ಇಷ್ಟು ದಿವಸ ಅವರ ಆಟದ ಮೂಲಕ ಬಿಗ್ ಬಾಸಲ್ಲಿ ಉಳ್ಕೊಂಡಿದ್ದಾರೆ ಅನ್ನೋ ಹಾಗಾಗಿದ್ರೆ ನನಗೆ ಅವ್ರ ಬಗ್ಗೆ ಮಾತಾಡೋದಕ್ಕೆ ಸ್ವಲ್ಪ ಇಂಟ್ರೆಸ್ಟ್ ಇರ್ತಿತ್ತು. ಬಟ್ ಎಲ್ಲ ಒಂದು ಕಡೆ ಚಾನಲ್ ಅವರಾಗಿರ್ಬೋದು ಅಥವಾ ಶೋ ಅವರಾಗಿರ್ಬೋದು ಅವ್ರಿಗೆ favourism ಮಾಡ್ತಿದ್ದಾರಲ್ಲ, ಸೊ ಆ ಫೇವರಿಸಮಿಂದನೇ ಉಳ್ಕೊಂಡಿದ್ದಾರೆ ಅನ್ನೋದು ನನ್ನ ಅಭಿಪ್ರಾಯ ಕೂಡ. ಸೊ ಅದಕ್ಕೆ ನನಗೇನು ಅಷ್ಟು ಇಂಟ್ರೆಸ್ಟ್ ಇರಲಿಲ್ಲ ಅವ್ರ ಬಗ್ಗೆ ಮಾತಾಡಿ ವಿಡಿಯೋಸ್ ಹಾಕಬೇಕು ಅಂತ ಹೇಳಿ. ಬಟ್ ಎಲ್ಲೋ ಒಂದು ಕಡೆ ಕಮೆಂಟ್ಸ್ಗಳು ಜಾಸ್ತಿ ಆದಾಗ ನನಗೂ ಸಹ ಕ್ಲಾರಿಟಿ ಕೊಡಬೇಕು ಅಂತ ಅನಿಸುತ್ತೆ ಅಲ್ವಾ? ಸೊ ಅದಕ್ಕೋಸ್ಕರ ಈ ವಿಡಿಯೋನ ಮಾಡ್ತಿದ್ದೀನಿ. ಎಸ್, ಅಫ್ಕೋರ್ಸ್ ನಾನು ಕೂಡ ಹೇಳ್ತಾ ಇದ್ದೀನಿ, ಕಲರ್ಸ್ ಕನ್ನಡದ ಫ್ರೀ ಪ್ರಾಡಕ್ಟೇ ಕಾವ್ಯ ಅವರು ಅಂತ ಹೇಳ್ಬೋದು. ಸ್ಟಾರ್ಟಿಂಗಲ್ಲಿ ಕಾವ್ಯ ಅವರ ವ್ಯಕ್ತಿತ್ವ ನನಗೆ ತುಂಬಾ ಇಷ್ಟ ಆಗಿತ್ತು. ಲೈಕ್ ಅವ್ರು ಒಂದು ಸಿಚುಯೇಷನ್ನ ಅನಾಲಿಸಿಸ್ ಮಾಡೋ ರೀತಿ ಆಗಿರ್ಬೋದು, ಲೈಕ್ ಮೆಚ್ಯೂರ್ಡ್ ಆಗಿ ತಗೊಂತಿದ್ದಂತಹ ಡಿಸಿಷನ್ ಆಗಿರ್ಬೋದು, ಇಬ್ಬರು ವ್ಯಕ್ತಿಗಳ ಮಧ್ಯೆ ಏನಾದರೂ ಒಂದು ಸ್ವಲ್ಪ ಜಗಳ ಆಗಿದೆ ಅಂತಂದಾಗ ಲೈಕ್ ಇಬ್ಬರು ಪಾಯಿಂಟ್ ಆಫ್ ವ್ಯೂನಲ್ಲೂ ಅವರು ಥಿಂಕ್ ಮಾಡ್ತಿದ್ರು, ಮಾತಾಡ್ತಿದ್ರು, ಅದ್ರ ಬಗ್ಗೆ ಡಿಸಿಷನ್ನ ತಿಳಿಸ್ತಿದ್ರು. ಸೊ ಈ ಎಲ್ಲ ವಿಚಾರ ನೋಡಿದಾಗ ಎಷ್ಟು ಮೆಚ್ಯೂರ್ಡ್ ಆಗಿ ಥಿಂಕ್ ಮಾಡ್ತಾಳಪ್ಪ ಈ ಹುಡುಗಿ ಅಂತ ಹೇಳಿ ನನಗೂ ಕೂಡ ಕಾವ್ಯ ಅವರ ವ್ಯಕ್ತಿತ್ವ ತುಂಬಾ ಇಷ್ಟ ಆಗ್ತಿತ್ತು. ಬಟ್ ಅದೇ ರೀತಿ ಆಟನ ಆಡ್ಕೊಂಡು ಹೋಗಿದ್ದಿದ್ರೆ ನಿಜವಾಗ್ಲೂ ಕಾವ್ಯ ಅವ್ರಿಗೆ ಯಾವುದೇ ರೀತಿಯಾದಂತಹ favourism ಚಾನಲ್ ಕಡೆಯಿಂದ ಆಗಿರ್ಬೋದು ಅಥವಾ ಬಿಗ್ ಬಾಸ್ ಶೋ ಕಡೆಯಿಂದ ಆಗಿರ್ಬೋದು, ಯಾವುದೇ ರೀತಿಯ ಯಾವುದೇ ರೀತಿಯಾದಂತಹ ಫೇವರಿಸಮ್ನ ಅವಶ್ಯಕತೆ ಅನ್ನೋದೇ ಇರಲಿಲ್ಲ. ಬಟ್ ಎಲ್ಲೋ ಒಂದು ಕಡೆ ಅವ್ರ ಆಟನ ಅವರೇ ಹಾಳು ಮಾಡಿಕೊಂಡ್ರು. ಲೈಕ್ ಕಂಟೆಸ್ಟೆಂಟ್ಗಳ ಮಾತುಗಳನ್ನ ಕೇಳಿ, ಸ್ಪಂದನ ಅವ್ರ ಮಾತಾಗಿರ್ಬೋದು, ಧನುಷ್ ಅವರ ಮಾತಾಗಿರ್ಬೋದು, ಸೊ ಇಂತಹ ಕಂಟೆಸ್ಟೆಂಟ್ಗಳ ಮಾತುಗಳನ್ನು ಕೇಳಿ ಆ್ಯಂಡ್ ಸಾಕಷ್ಟು ಜನ ಗಿಲ್ಲಿಯಿಂದ ಕಾವ್ಯ, ಗಿಲ್ಲಿಯಿಂದ ಕಾವ್ಯ ಅಂತ ಹೇಳ್ತಿದ್ರು. ಸೊ ಅದಕ್ಕೋಸ್ಕರ ಆಟನ ಚೇಂಜ್ ಮಾಡ್ಕೊಳಕ್ ಹೋದ್ರು. ನೆಕ್ಸ್ಟ್ ಫ್ಯಾಮಿಲಿ ರೌಂಡ್ ಅಂತ ಬರುತ್ತೆ, ಅವಾಗ ಬಂದು ಅವ್ರ ಅಣ್ಣ ಅವ್ರ ಅಮ್ಮ ಒಂದಷ್ಟು ಮಾತುಗಳನ್ನು ಹೇಳ್ತಾರೆ, ಅವಾಗ ಇನ್ನೊಂದು ರೀತಿ ಆಟನ ಆಡೋದಕ್ಕೆ ಶುರು ಮಾಡ್ತಾರೆ. ನಂತರ ಸ್ಪಂದನ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋದ್ಮೇಲೆ ಧನುಷ್ ಅವ್ರು ಹೇಳಿದಂತಹ ಪಾಯಿಂಟ್ಸ್ಗಳನ್ನ ತಗೊಂಡು ಇವಾಗ ಮತ್ತೊಂದು ರೀತಿ ಆಟನ ಆಡೋದಕ್ಕೆ ಶುರು ಮಾಡಿದ್ದಾರೆ. ಸೊ ಕಾವ್ಯ ಅವರ ವ್ಯಕ್ತಿತ್ವ ಎಲ್ಲೂ ಸಹ ಕಾಣಿಸ್ತಿಲ್ಲ ಇಲ್ಲಿ. ಲೈಕ್ ಯಾರೋ ಒಬ್ರು ಏನೋ ಹೇಳ್ತಾರೆ ಅಂತ ಅಂದಿದ ತಕ್ಷಣ ತುಂಬ ಬೇಗ ಇನ್ಫ್ಲುಯೆನ್ಸ್ ಆಗ್ತಾರೆ ಅಂತ ಅನಿಸ್ತಿದೆ. ಸೊ ಇದಕ್ಕೋಸ್ಕರನೋ ಏನೋ ಕಾವ್ಯ ಅವ್ರನ್ನ ಹೇಗಾದರೂ ಮಾಡಿ ನಾವು ಫೈನಲ್ ಫೈನಲ್ ಸ್ಥಾನಕ್ಕೆ ಕರ್ಕೊಂಡು ಹೋಗಬೇಕು ಅಂತ ಡಿಸೈಡ್ ಮಾಡಿರುವಂತಹ ಬಿಗ್ ಬಾಸ್ ಅವರು ತುಂಬಾ favourism ಮಾಡ್ತಿದ್ದಾರೆ ಅಂತ ನನಗೂ ಕೂಡ ಅನಿಸ್ತು. ಜಸ್ಟ್ ನಿನ್ನೆ ನಡೆದಂತಹ ಒಂದೇ ಒಂದು ಸಿಚುಯೇಷನ್ ಹೇಳ್ಬಿಡ್ತೀನಿ, ನನ್ಗೆ ಯಾಕೆ ಈ ರೀತಿ ಅನ್ನಿಸ್ತಿದೆ ಅಂತ ಹೇಳಿ ಒಂದೇ ಒಂದು ಎಕ್ಸಾಂಪಲ್ ಹೇಳ್ಬಿಡ್ತೀನಿ. ಲೈಕ್ ನಿನ್ನೆ ಒಂದು ಟಾಸ್ಕನ್ನು ಕೊಡ್ತಾರೆ, ಕಾವ್ಯನ್ ಟೀಮು ರಾಶಿಕಾ ಟೀಮ್ ಅಂತ ಹೇಳಿ ಎರಡು ಟೀಮ್ ರಚನೆ ಆಗಿರುತ್ತೆ. ಒಂದೊಂದು ಟೀಮಲ್ಲೂ ಮೂರು ಮೂರು ಜನ ಕಂಟೆಸ್ಟೆಂಟ್ಗಳಿರ್ಬೇಕಾಗಿರುತ್ತೆ. ಆ್ಯಂಡ್ ಟೀಮ್ ಫಾರ್ಮ್ ಆದಮೇಲೆ ಟಾಸ್ಕ್ ಕೊಡ್ತಾರೆ, ಟಾಸ್ಕ್ ಮುಗಿಯುತ್ತೆ. ಟಾಸ್ಕ್ ಶುರು ಆಗೋದಕ್ಕೂ ಮುಂಚೆನೇ ಬಿಗ್ ಬಾಸ್ ಅವರು ಒಂದು ಕನ್ಕ್ಲೂಷನನ್ನು ಕೊಟ್ಟಿರ್ತಾರೆ. ಲೈಕ್ ಒಂದು ಡಿಸಿಷನನ್ನು ಹೇಳಿರ್ತಾರೆ. ಲೈಕ್ ಕಾವ್ಯ ಅವ್ರ ಟೀಮ್ ಆಗಿರ್ಬೋದು, ರಾಶಿಕಾ ಅವ್ರ ಟೀಮ್ ಆಗಿರ್ಬೋದು, ಯಾವುದೇ ಒಂದು ಟೀಮ್ ವಿನ್ ಆದರೂ ಸಹ ಆ ಟೀಮಲ್ಲಿರುವಂತಹ ಮೂರು ಜನ ಕಂಟೆಸ್ಟೆಂಟ್ಗಳು ಸೇರಿ ಡಿಸೈಡ್ ಮಾಡಿ ಒಮ್ಮತದ ಡಿಸಿಷನನ್ನು ತಗೊಂಡು ಒಬ್ಬರನ್ನ ಫೈನಲಿಸ್ಟ್ ಸ್ಥಾನಕ್ಕೆ ಸೆಲೆಕ್ಟ್ ಮಾಡಬೇಕು ಅಂತ ಹೇಳಿ ಹೇಳಿರ್ತಾರೆ ಬಿಗ್ ಬಾಸ್ ಅವರು. ಆ್ಯಂಡ್ ಸೋತ ಟೀಮಿಂದನೂ ಕೂಡ ಒಬ್ಬರನ್ನ ಫೈನಲಿಸ್ಟ್ ಸ್ಥಾನದಿಂದ ತೆಗಿಬೇಕು, ಆ ಒಂದು ಓಟದಿಂದ ತೆಗಿಬೇಕು ಅಂತ ಹೇಳಿ ಒಮ್ಮತದ ಡಿಸಿಷನ್ ತಗೋಬೇಕು ಅಂತ ಹೇಳಿ ಬಿಗ್ ಬಾಸ್ ಅವರು ಅನೌನ್ಸನ್ನು ಮಾಡಿರ್ತಾರೆ. ಟಾಸ್ಕ್ ನಡೆಯುತ್ತೆ. ಟಾಸ್ಕ್ ಮುಗ್ದಾದ್ಮೇಲೆ ಲೈಕ್ ಕಾವ್ಯ ಅವರ ಟೀಮ್ ಗೆಲ್ಲುತ್ತೆ, ಆ ಕಡೆ ರಘು ಅಣ್ಣ ಅವರ ಟೀಮ್ ಸೋಲುತ್ತೆ. ರಘು ಅಣ್ಣ ಅವರ ಟೀಮ್ ಸೋತಿದ ತಕ್ಷಣ ಲೈಕ್ ಅದೇ ಬಿಗ್ ಬಾಸ್ ಅವ್ರು ಏನು ಡಿಸೈಡ್ ಮಾಡಿದ್ರೋ ಅದೇ ರೀತಿ ರಕ್ಷಿತಾನ ಹೊರಗಡೆ ಇಟ್ಟಿದ್ದಾರೆ. ಲೈಕ್ ಆ ಒಂದು ಮೂರು ಜನದಲ್ಲಿ ಒಮ್ಮತದ ಡಿಸಿಷನ್ ತಗೊಂಡು ಮೂರು ಜನನೂ ಡಿಸ್ಕಸ್ ಮಾಡಿ ಒಬ್ಬರನ್ನ ಆಚೆ ಇಡಬೇಕು ಅಂತ ಹೇಳ್ತಾರೆ. ಸೊ ರಕ್ಷಿತನ ಆಚೆ ಇಟ್ಟಿದ್ದಾರೆ. ಸೊ ಇವಾಗ ಅದೇ ರೀತಿ ಡಿಸಿಷನನ್ನು ತಗೋ ಗೆದ್ದಿರುವಂತಹ ಟೀಮ್ ಕೂಡ ತಗೋಬೇಕಾಗಿತ್ತು. ಮೂರು ಜನ ಡಿಸೈಡ್ ಮಾಡಬೇಕಾಗಿತ್ತು. ಡಿಸೈಡ್ ಮಾಡಿ ಮೂರು ಜನದಲ್ಲಿ ಯಾರಾದರೂ ಒಬ್ಬರು ಫೈನಲಿಸ್ಟ್ ಸ್ಥಾನಕ್ಕೆ ಸೆಲೆಕ್ಟ್ ಆಗೋ ರೀತಿ ಮಾಡಬೇಕಾಗಿತ್ತು. ಇಲ್ಲಿ ಬಿಗ್ ಬಾಸ್ ಅವ್ರಿಗೆ ತುಂಬ ಚೆನ್ನಾಗಿ ಗೊತ್ತಿತ್ತು. ಜಸ್ಟ್ ಬಿಗ್ ಬಾಸ್ ಅವ್ರಿಗೆ ಅಂತ ಅಲ್ಲ, ನನಗೂ ಸಹ ಗೊತ್ತಿದೆ ಆ್ಯಂಡ್ ನೋಡ್ತಿರುವಂತಹ ಆಡಿಯನ್ಸ್ಗೂ ಸಹ ಗೊತ್ತಿದೆ. ಕಾವ್ಯ ಅವ್ರ ಟೀಮಲ್ಲಿ ಇದ್ದಂತಹ ಕಂಟೆಸ್ಟೆಂಟ್ಗಳು ಅಂತಂದರೆ ಅಶ್ವಿನಿ ಅವರು, ಹಾಗೆ ಧ್ರುವಂತು ಮತ್ತು ಕಾವ್ಯ ಅವರು. ಧ್ರುವಂತ್ ಅವರು ಅಶ್ವಿನಿನ ಬಿಟ್ಕೊಡೋದಿಲ್ಲ, ಹಾಗೆ ಅಶ್ವಿನಿ ಅವರು ಧ್ರುವಂತ್ ಅವ್ರನ್ನ ಬಿಟ್ಕೊಡೋದಿಲ್ಲ ಅಂತ ಗೊತ್ತಿತ್ತು. ಸೊ ಇವರಿಬ್ಬರೂ ಸಹ ಕಾವ್ಯನ ಸೆಲೆಕ್ಟ್ ಮಾಡೋದಿಲ್ಲ ಅನ್ನೋದು ಬಿಗ್ ಬಾಸ್ಗೆ ಚೆನ್ನಾಗಿ ಗೊತ್ತಿತ್ತು. ಸೊ ಅದಕ್ಕೋಸ್ಕರ ಬಿಗ್ ಬಾಸ್ ಅವ್ರು ಮತ್ತೊಂದು ಪ್ಲ್ಯಾನ್ ಚೇಂಜ್ ಮಾಡ್ತಾರೆ. ಲೈಕ್ ಮೂರು ಜನಕ್ಕೂ ಒಂದು ಟಾಸ್ಕನ್ನು ಕೊಡ್ತಾರೆ. ಮೂರು ಜನಕ್ಕೂ ಒಂದು ಟಾಸ್ಕನ್ನು ಕೊಟ್ಬಿಟ್ಟು ಕಂಟೆಸ್ಟೆಂಟ್ಗಳು ಈ ಟಾಸ್ಕಲ್ಲಿ ಭಾಗಿಯಾಗೋ ರೀತಿ ಮಾಡ್ತಾರೆ. ಉಳಿದಿರುವಂತಹ ಕಂಟೆಸ್ಟೆಂಟ್ಗಳು ಕೂಡ ಈ ಟಾಸ್ಕಲ್ಲಿ ಭಾಗಿಯಾಗೋ ರೀತಿ ಮಾಡ್ತಾರೆ. ಈ ಮೂರು ಜನಕ್ಕೂ ಕೊಟ್ಟಿರುವಂತಹ ಟಾಸ್ಕ್ ಏನು ಅಂತಂದರೆ, ಲೈಕ್ ಬೇರೆ ಕಂಟೆಸ್ಟೆಂಟ್ಗಳೆಲ್ಲ ಕೆಸರನ್ನ ಮೈ ಮೇಲೆ ಹಾಕ್ಕೊಂಡು, ಈ ಮೂರು ಜನ ಕಂಟೆಸ್ಟೆಂಟ್ ಇದ್ದಾರಲ್ಲ, ವಿನ್ ಆಗಿರುವಂಥ ಕಂಟೆಸ್ಟೆಂಟು ಅಶ್ವಿನಿ ಅವರು, ಧ್ರುವಂತ್ ಅವರು, ಕಾವ್ಯ ಅವರು, ಅವ್ರಿಗೆ ಒಂದು ಬಕೆಟ್ ಇಟ್ಕೊಂಡು ನಿಂತ್ಕೊಳ್ಳುವಂಥ ಒಂದು ಟಾಸ್ಕ್ ಕೊಟ್ಟಿರ್ತಾರೆ. ಆ ಬಕೆಟ್ ಒಳಗಡೆ ಕೆಸರನ್ನು ತುಂಬಿಸಿ ಯಾರ ಬಕೆಟಲ್ಲಿ ಕೆಸರು ಜಾಸ್ತಿ ಇರುತ್ತೋ ಅವರು top five top six ಕ ಟಾಪ್ ಸಿಕ್ಸ್ ಫೈನಲಿಸ್ಟ್ಗೆ ಸೆಲೆಕ್ಟ್ ಆಗದೋ ಇರೋ ರೀತಿ ಆಗೋದು. ಯಾರ ಬಕೆಟಲ್ಲಿ ಕೆಸರು ಬೀಳೋದಿಲ್ವೋ ಸೊ ಅಂಥವರು ಟಾಪ್ ಸಿಕ್ಸ್ಗೆ ಸೆಲೆಕ್ಟ್ ಆಗ್ತಾರೆ ಅನ್ನುವಂಥ ಒಂದು ಟಾಸ್ಕನ್ನು ಕೊಡ್ತಾರೆ. ಆಬ್ವಿಯಸ್ಲಿ ಬಿಗ್ ಬಾಸ್ಗೂ ತುಂಬ ಚೆನ್ನಾಗಿ ಗೊತ್ತಿದೆ, ನಮಗೂ ಚೆನ್ನಾಗಿ ಗೊತ್ತಿದೆ, ಎಲ್ಲರೂ ಕೂಡ ಅಶ್ವಿನಿ ಆ್ಯಂಡ್ ಧ್ರುವಂತನ್ನೇ ಟಾರ್ಗೆಟ್ ಮಾಡ್ತಾರೆ. ಈ ಟಾಪ್ ಸಿಕ್ಸ್ ಕಂಟೆಸ್ಟೆಂಟ್ ಟಾಸ್ಕಿಂದ ಹೊರಗಡೆ ಹಾಕೋದಕ್ಕೆ ಅವ್ರನ್ನ ಅವ್ರನ್ನೇ ಸೆಲೆಕ್ಟ್ ಮಾಡ್ತಾರೆ ಅನ್ನೋದು ಆಬ್ವಿಯಸ್ ಆಗಿ ನಮಗೂ ಸಹ ಗೊತ್ತಿದೆ. ಸೊ ಈ ರೀತಿ ಫೇವರಿಸಮ್ ಮಾಡಲಿ ಅಂತಲೇ ಲೈಕ್ ಆಟನ ಕೊಟ್ಟಿದ್ದಾರೆ. ಇಂತಹ ಒಂದು ಟೈಮಲ್ಲಿ ಮನೆಯಲ್ಲಿರುವಂಥ ಕಂಟೆಸ್ಟೆಂಟ್ಗಳು ಸೆಲೆಕ್ಟ್ ಮಾಡ್ತಾರಲ್ಲ ಟಾಪ್ ಸಿಕ್ಸ್ಗೆ ಯಾರು ಹೋಗಬೇಕು ಅಂತ ಹೇಳಿ, ಮನೆಯಲ್ಲಿರುವಂತಹ ಕಂಟೆಸ್ಟೆಂಟ್ಗಳು ಸೆಲೆಕ್ಟ್ ಮಾಡಬೇಕು ಅಂತ ಹೇಳಿ ಈ ಅಧಿಕಾರನ ಕೊಡ್ತಾರಲ್ಲ, ಅದೇನೋ ಸರಿ ಅಂತ ನನಗಂತೂ ಖಂಡಿತವಾಗ್ಲೂ ಅನ್ನಿಸ್ತಿಲ್ಲ. ಇಂಡಿವಿಜುವಲ್ ಗೇಮ್ ಕೊಡಲಿ, ಅವರ ಒಂದು ಸಾಮರ್ಥ್ಯದಿಂದ ಅವರ ಆಟ ಆಡಿ ಟಾಪ್ ಸಿಕ್ಸ್ಗೆ ಹೋಗಲಿ. ಅದನ್ನು ಬಿಟ್ಬಿಟ್ಟು ಕಂಟೆಸ್ಟೆಂಟ್ಗಳು ಸೆಲೆಕ್ಟ್ ಮಾಡಬೇಕು ಅಂತಂದರೆ ಲೈಕ್ ಆಬ್ವಿಯಸ್ಲಿ ಗಿಲ್ಲಿ ಕಾವ್ಯನ್ಗೆ ಸಪೋರ್ಟ್ ಮಾಡ್ತಾನೆ, ರಘು ಅವರು ಕೂಡ ಕಾವ್ಯನ್ಗೆ ಸಪೋರ್ಟ್ ಮಾಡ್ತಾರೆ, ರಾಶಿಕಾ ಅವರು ಕೂಡ ಕಾವ್ಯನ್ಗೆ ಸಪೋರ್ಟ್ ಮಾಡ್ತಾರೆ, ರಕ್ಷಿತಾ ಅವ್ರು ಎಲ್ಲೋ ಒಂದೊಂದು ಕಡೆ ಬೇಕಾದ್ರೆ ಅಶ್ವಿನಿ ಅವ್ರಿಗೆ ಅಶ್ವಿನಿ ಅವ್ರಿಗೆ ಸಪೋರ್ಟ್ ಮಾಡ್ಬೋದು, ಧ್ರುವಂತ್ ಅವ್ರಿಗೆ ಖಂಡಿತವಾಗ್ಲೂ ಸಪೋರ್ಟ್ ಮಾಡೋದಿಲ್ಲ. ಲೈಕ್ ಕಾವ್ಯನ್ಗೆ ಫೇವರಿಸಮ್ ಮಾಡೋರು ತುಂಬ ಜನ ಇದ್ದಾರೆ ಬಿಗ್ ಬಾಸ್ ಮನೆಯಲ್ಲಿ. ಸೊ ಕಾವ್ಯನ ಟಾಪ್ ಸಿಕ್ಸ್ಗೆ ಹೋಗೋ ರೀತಿ ಮಾಡೇ ಮಾಡ್ತಾರೆ ಅವರು. ಸೊ ಅಂಥ ಟಾಸ್ಕನ್ನು ಕೊಟ್ಟರು. ಲೈಕ್ ಕಾವ್ಯನ್ಗೆ ಎಲ್ಲೋ ಒಂಥರ ಭಿಕ್ಷೆ ಆಗ್ದಂಗೆ ಆಯಿತು. ಇಲ್ಲಿ ಎಲ್ಲ ಕಂಟೆಸ್ಟೆಂಟ್ಗಳು ಸೇರಿಕೊಂಡು ಅವಳು ಈ ಟಾಸ್ಕಲ್ಲಿ ವಿನ್ ಆಗಲಿ ಅನ್ನೋ ರೀತಿ ಭಿಕ್ಷೆ ಹಾಕೋ ರೀತಿ ಆಯಿತು. ಜಸ್ಟ್ ಈ ಒಂದು ಟಾಸ್ಕಲ್ಲೇ ಅಲ್ಲ, ಅವ್ರು ಕ್ಯಾಪ್ಟನ್ ಆಗಬೇಕಾದ್ರೂ ಅಷ್ಟೇ, ಕ್ಯಾಪ್ಟನ್ ಆಗಬೇಕಾದಾಗ ಕಾವ್ಯ ಕಾವ್ಯ ವರ್ಸಸ್ ಸೂರಜ್ ಅಂತ ಬರುತ್ತೆ. ಇಬ್ಬರಿಗೂ ಸಹ ಒಂದು ಟಾಸ್ಕನ್ನು ಕೊಟ್ಬಿಟ್ಟು ಇಬ್ಬರಲ್ಲಿ ಯಾರಿಗೆ ಸಾಮರ್ಥ್ಯ ಇದೆಯೋ ಅವ್ರು ಕ್ಯಾಪ್ಟನ್ ಆಗಲಿ ಅಂತ ಹೇಳ್ಬೋದಾಗಿತ್ತು. ಬಟ್ ಟಾಸ್ಕನ್ನು ಕೊಡೋದಿಲ್ಲ. ಮನೆಯಲ್ಲಿರುವಂತಹ ಕಂಟೆಸ್ಟೆಂಟ್ಗಳು ಇವರಿಬ್ಬರಲ್ಲಿ ಯಾರು ಕ್ಯಾಪ್ಟನ್ ಆಗಬೇಕು ಡಿಸೈಡ್ ಮಾಡಿ ಅಂತ ಹೇಳಿ ಅದನ್ನು ಕೂಡ ಕಂಟೆಸ್ಟೆಂಟ್ಗಳಿಗೆ ಬಿಡ್ತಾರೆ. ಕಂಟೆಸ್ಟೆಂಟ್ಗಳು ಎಲ್ಲರೂ ಸಹ ಹೋಗಿ ಕಾವ್ಯನ ಸೆಲೆಕ್ಟ್ ಮಾಡ್ತಾರೆ. ಸೊ ಆವಾಗಲೂ ಸಹ ಕಂಟೆಸ್ಟೆಂಟ್ಗಳು ಕೊಟ್ಟಂತಹ ಭಿಕ್ಷೆಯಿಂದನೇ ಕಾವ್ಯ ಕ್ಯಾಪ್ಟನ್ ಆಗಿರ್ತಾಳೆ. ಆ್ಯಂಡ್ ನೆಕ್ಸ್ಟ್ ಇವಾಗಲೂ ಸಹ ಟಾಪ್ ಸಿಕ್ಸ್ಗೆ ಹೋಗಿದ್ದಾಳೆ ಅಂತಂದರೆ ಕಂಟೆಸ್ಟೆಂಟ್ಗಳು ಕೊಡ್ತಿರುವಂಥ ಭಿಕ್ಷೆಯಿಂದನೇ ಆಗ್ತಿರೋದು. ಎಸ್, ಕಂಟೆಸ್ಟೆಂಟ್ಗಳೇನೋ ಕಾವ್ಯನ ಸೆಲೆಕ್ಟ್ ಮಾಡ್ತಿದ್ದಾರೆ, ಬಟ್ ಈ ಪ್ರೊಸೀಜರ್ಸ್ ಎಲ್ಲ ಮಾಡ್ತಿರೋದು ಯಾರು? ಬಿಗ್ ಬಾಸ್ ಅವರು. ಕಾವ್ಯ ಅಂತ ಬಂದಾಗ ಮಾತ್ರ ಈ ಪ್ರೊಸೀಜರ್ಸ್ ಎಲ್ಲ ಯಾಕೆ ಬರುತ್ತೆ? ಬೇರೆ ಕಂಟೆಸ್ಟೆಂಟ್ಗಳು ಬಂದಾಗ ಈ ಪ್ರೊಸೀಜರ್ಸ್ ಯಾಕೆ ಫಾಲೋ ಆಗ್ತಿಲ್ಲ? ಜಸ್ಟ್ ಕಾವ್ಯ ಅಂತ ಬಂದಾಗ ಮಾತ್ರ ಈ ಪ್ರೊಸೀಜರ್ಸ್ ಯಾಕೆ ಫಾಲೋ ಆಗ್ತಿದೆ? ಜಸ್ಟ್ because ಅವ್ರನ್ನ ಫೈನಲ್ಸ್ಗೆ ಕರ್ಕೊಂಡು ಹೋಗಲೇಬೇಕು ಅಂತ ಹೇಳಿ ಡಿಸೈಡ್ ಮಾಡಿದ್ದಾರೆ ಅಂತ ಅನಿಸುತ್ತೆ. ಇವಾಗ ಕಲರ್ಸ್ ಕನ್ನಡದ ಪ್ರಾಡಕ್ಟ್ಸ್ ಆಗಿರುವಂತಹ ಧನುಷ್ ಅವರು ಕೂಡ ಆಲ್ರೆಡಿ ಟಾಪ್ ಸಿಕ್ಸ್ಗೆ ಸೆಲೆಕ್ಟ್ ಆಗಿದ್ದಾರೆ. ಇನ್ನು ಕಾವ್ಯ ಅವರು ಕೂಡ ಟಾಪ್ ಸಿಕ್ಸ್ಗೆ ಸೆಲೆಕ್ಟ್ ಆಗೇ ಆಗ್ತಾರೆ. ಪಾಪ ನಮ್ಮ ಗಿಲ್ಲಿ ಆಗಿರ್ಬೋದು, ರಕ್ಷಿತಾ ಅವರಾಗಿರ್ಬೋದು, ಇಬ್ಬರು ಕೂಡ ಈ ಒಂದು ಈ ಒಂದು ಟಾಪ್ ಸಿಕ್ಸ್ ಓಟದಿಂದ ಆಚೆ ಕೂತಿದ್ದಾರೆ. ಆಚೆ ಕೂತ್ಕೊಂಡ್ರೂ ಪರವಾಗಿಲ್ಲ, ನಾವು ಜನಗಳು ಅವ್ರನ್ನ ಟಾಪಲ್ಲಿ ಇಟ್ಟಿರ್ತೀವಿ, ಟಾಪಲ್ಲಿ ನೋಡೇ ನೋಡ್ತೀವಿ. ಆ್ಯಂಡ್ ಟಾಪಲ್ಲಿ ವಿನ್ ಆಗುವಂತಹ ಕಂಟೆಸ್ಟೆಂಟಲ್ಲಿ ಗಿಲ್ಲಿ ಇರ್ತಾನೆ ಆ್ಯಂಡ್ ರಕ್ಷಿತಾ ಕೂಡ ಖಂಡಿತ ಇದ್ದೇ ಇರ್ತಾಳೆ ಅನ್ನೋದು ನನ್ನ ಒಂದು ಪರ್ಸೆಪ್ಷನ್. ನಿಮ್ಮ ಪರ್ಸೆಪ್ಷನ್ ಏನು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಆ್ಯಂಡ್ ಈ ಒಂದು ಫೇವರಿಸಮ್ ಬಗ್ಗೆ ನಿಮ್ಗೆ ಏನು ಅನಿಸ್ತಿದೆ? ಬಿಗ್ ಬಾಸ್ ಅವರು ಕಾವ್ಯ ಅವ್ರಿಗೆ ಮಾಡ್ತಿರುವಂತಹ ಫೇವರಿಸಮ್ ಬಗ್ಗೆ ನಿಮ್ಗೆ ಏನು ಅನಿಸ್ತಿದೆ ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳಿದೆ. ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ತಿರೋ ವಿಡಿಯೋನ ನೋಡಿದ್ದೀರೋ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much. Love you all. Take care. Bye bye.